ನಿನ್ನೆ ನಡೆದಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಅಂಗವಾಗಿ ಇವತ್ತು ನಮ್ಮ ಜೇವರ್ಗಿ ತಾಲೂಕಿನ ಸುಮಾರು ಮೂವತ್ತ್ಮೂರು ಡೆಲಿಗೇಟ್ದಾರರು ಇವತ್ತು ನನ್ನನ್ನು ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನು ಮಾಡಿ ಸುಮಾರು ಹತ್ತೊಂಬತ್ತು ಜನ ಡೆಲಿಗೇಟ್ದಾರರು ಇವತ್ತು ನಮ್ಮ ನಿರ್ದೇಶಕರು ಇವತ್ತು ನನ್ನನ್ನು ಮತವನ್ನು ಹಾಕಿ ಇವತ್ತು ಗೆಲ್ಲಿಸಿದ್ದಾರೆ. ಅದೇ ರೀತಿ ಸಹಕರಿಸಿದಂಥ ಎಲ್ಲ ಮತದಾರರಿಗೆ ನನ್ನ ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಮತ ಹಾಕಲಿಕ್ಕೆ ಕಾರಣಕರ್ತರ ಕಾರ್ಯಕರ್ತರು ಕೂಡ ಅವರಿಗೆ ಮನವೊಲಿಸಿ ಮತದಾನ ಮಾಡಲು ಯಶಸ್ವಿಯಾದಂಥ ಎಲ್ಲ ಕಾರ್ಯಕರ್ತರಿಗೆ, ಪಕ್ಷದ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರಿಗೆ ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ಸುಮಾರು ನಲವತ್ತೈದು ಐವತ್ತು ವರ್ಷದಿಂದ ಹಿಂದೆ ಹಿಡಿದ ಹಿಡಿತಿದ್ದಂಥ ಅವರು ಇವತ್ತು ರೈತರ ಹೆಸರಿನ ಮೇಲೆ ಏನೇನು ಕೆಲಸಗಳು ಮಾಡ್ಯಾರೆ, ಏನೇನು ನುಂಗಿದಾರೆ ಎಲ್ಲ ಗೊತ್ತಿದೆ. ಆದರೆ ಕಳೆದ ಐದು ವರ್ಷದಿಂದ ಸೋಲನ್ನು ಅನುಭವಿಸಿ ಇವತ್ತು ನಮ್ಮ ನನ್ನನ್ನು ಗೆಲ್ಲಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಸಹಕಾರ ಸಂಘದಲ್ಲಿ ಸಹಕಾರ ಒಂದು ಅಧೀನದಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನು ರೈತರ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇನೆ. ಇವತ್ತು ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿನ ಅವಳಿ ಎಲ್ಲ ಏನು ಸ ಸೊಸೈಟಿಗಳಿದೆ, ಒಂದು ಉನ್ನತ ಮಟ್ಟಕ್ಕೆ ಕೆಲವೊಂದು ಸೊಸೈಟಿಗಳು ಸುಮಾರು ಹತ್ತು ಸೊಸೈಟಿಗಳು ನೆನೆಗುದಿ ಬಿದ್ದಿದೆ. ಬರೀ ಮೂವತ್ತು ಒಟ್ಟು ನಲವತ್ತ್ಮೂರು ಸೊಸೈಟಿಗಳು, ಅದರಲ್ಲಿ ಮೂವತ್ತ್ಮೂರು ಸೊಸೈಟಿಗಳಷ್ಟೇ ಇವತ್ತು ಎಲೆಕ್ಷನ್ ಆಗಿದ್ದಾವೆ. ಇನ್ನುಳಿದಂಥ ಸೊಸೈಟಿಗಳನ್ನು ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಸೊಸೈಟಿಗಳನ್ನು ನೇಮಕ ಮಾಡಿ ಒಂದು ರೈತರಿಗೆ ಆ ಒಂದು ಸೊಸೈಟಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು, ಸಾಲವನ್ನು ಮತ್ತು ಅದೇ ರೀತಿ ಲೋನ್ಗಳಾಗಿರ್ಬೋದು, ಅನೇಕ ಸೌಲಭ್ಯಗಳು ಸಹಕಾರ ಇಲಾಖೆಯಿಂದ ಏನು ಬರುತ್ತೆ ಆ ಒಂದು ಸೌಲಭ್ಯಗಳನ್ನು ರೈತರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇನೆ. ಬದಲಾವಣೆಯನ್ನು ಜೇವರ್ಗಿ ತಾಲೂಕಿನಲ್ಲಿ ತೋರಿಸ್ತೇನೆ ಅಂತಕ್ಕಂಥ ಮಾತನ್ನು ನಾನು ಸಂದರ್ಭ ಬಯಸ್ತೇನೆ.
ಸರ್, ಇವಾಗ ಸಾರ್ವಜನಿಕ ವಲಯಗಳಲ್ಲಿ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳು ಹೊಡೆದಾರ ಅಂತಕ್ಕಂಥ ಒಂದು ಗೌಡ್ರು ಹೊಡೆದಾರ ಅಂತಕ್ಕಂಥ ಒಂದು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ತಾವು ಹೇಳೋದನ್ನು ಹೇಳ್ತಾ ಇದ್ದಾರೆ.
ಈ ಚುನಾವಣೆ ಬಹಳ ಕುತೂಹಲಕಾರಿ, ಯಾಕಂದರೆ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದು ಹೊಂದಾಣಿಕೆ ಇತ್ತು, ಅಲಯನ್ಸ್ ಇತ್ತು. ಆದರೆ ಇವತ್ತು ನಮ್ಮ ಜೇವರ್ಗಿಯಲ್ಲಿ ಆ ರೀತಿ ಇಲ್ಲ, ಮೈತ್ರಿ ಧರ್ಮ ಪಾಲನೆ ಮಾಡಿಲ್ಲ.
ಈ ಮೈತ್ರಿ ಧರ್ಮ ಪಾಲನೆ ಮಾಡಿದ್ದಾರೆ.
ಆದರೆ ನೇರವಾಗಿ ಮೈತ್ರಿ ಧರ್ಮ ಪಾಲನೆ ಮಾಡದೆ ನೇರವಾಗಿ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕಂತಕ್ಕಂಥ ಫೋನ್ ಮುಖಾಂತರ ಕಾರ್ಯಕರ್ತರಿಗೆ ಸಭೆಯನ್ನು ಮಾಡಿ ಈ ರೀತಿ ಮತದಾರರಿಗೆ ಹೇಳ್ತಕ್ಕಂಥ ಕೆಲಸ ಇವತ್ತು ನಮ್ಮ ತಾಲೂಕಿನ ಗೊತ್ತದ ಯಾರು ಮುಖಂಡರು ಮಾಡ್ಯಾರ ಅಂತ ಎಲ್ಲ ನಿಮಗಂತೂ ಗೊತ್ತಿದೆ. ಆದ್ರೆ ಅವ್ರ ಬಗ್ಗೆ ಹೆಸರು ನಾವು ಹೇಳಕ್ ಬಯಸಲ್ಲ. ತಾಲೂಕಿನ ಜನ ಈಗಾಗಲೇ ಈ ಒಂದು ಬಿ ಜೆ ಪಿ ತಾಲೂಕಿನ ಜನ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಇವತ್ತು ನಮ್ಮ ತಾಲೂಕಿನ ಜನತೆ ಗೊತ್ತಾಗಿದೆ. ಪಿ ಎಲ್ ಡಿ ಇರ್ಬೋದು, ಎಮ್ ಎಲ್ ಎ ಎಲೆಕ್ಷನ್ ಇರ್ಬೋದು, ಪ್ರತಿಯೊಂದು ಎಲೆಕ್ಷನ್ಗಳಲ್ಲಿ ಯಾವ ರೀತಿ ಅಲಯನ್ಸ್ ಆಗ್ಯಾರ. ಪುರಸಭೆ ನೋಡಿರ್ಬೋದು ನೀವು, Congress B J P alliance ಆಗಿದೆ. ಕಾಂಗ್ರೆಸ್ ಕಾರ್ಯಕರ್ತ ಸದಸ್ಯರನ್ನ ಕರ್ಕೊಂಡು ಬಂದು ಓಟ್ ಹಾಕ್ತಕ್ಕಂಥ ಕೆಲಸ ಮಾಡಿದರು. ಎಲ್ಲ ಉದಾಹರಣೆಗಳು ಜ ಜನತೆ, ತಾಲೂಕು ಜನತೆ ಗೊತ್ತದ. ಆದರೆ ಈ ಚುನಾವಣೆಯಲ್ಲಿ ಇವತ್ತು ನಮ್ಮ ಮೇಲೆ ಭರವಸೆ ಬಿಟ್ಟು ನಮ್ಮ ಮತದಾನ ಮಾಡಿದರೆ ಎಲ್ಲ ಡೆಲಿಗೇಟ್ದಾರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾವುದೇ ರೀತಿ ನನ್ನ ಒಂದು ಅವಧಿಯಲ್ಲಿ, ನನ್ನ ಐದು ವರ್ಷ ಏನು ಅವಧಿ ಇರ್ತದೆ, ಆ ಒಂದು ಅವಧಿಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ತೋರಿಸ್ತಕ್ಕಂಥ ಮಾತನ್ನ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಕೇಳಿ ಈ ಸಂದರ್ಭ ಹೇಳಕ್ ಬಯಸ್ತೀನಿ.
ಸರ್, ಮುಂಚೆಯಿಂದನೂ ಗೆಲ್ಲುವ ನಿರೀಕ್ಷೆಯಲ್ಲಿ ಇದ್ರೆ ಹೆಂಗೆ?
ನಾವು ಯಾವಾಗಲೂ ಹೇಳಿದ್ದೀವಿ, ನಮ್ಮ ಹತ್ರ ಹದಿನೈದು ಜನ ಸದಸ್ಯರು, ಅವ್ರ ಹತ್ರ ಹದಿನೈದು ಇರ್ಬೋದು, ಬಿ ಜೆ ಪಿ ಹತ್ರ ಮೂರು ಸದಸ್ಯರು ಅಂತ ಹೇಳಿದರು. ಇವತ್ತು ನಾವು ಯಾವಾಗಲೂ ಕೂಡ ಸಾಕಷ್ಟು ಡೆಲಿಗೇಟ್ದಾರರು ನೀವು ನಿಂತ್ರಿ ನೀವು ನಿಂತ್ರೆ ನಾವು ಸಪೋರ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಡೆಲಿಗೇಟ್ದಾರರು ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ಎಲ್ಲ ತಾಲೂಕಿನಲ್ಲಿ ಹದಗೆಟ್ಟಂಥ ಸೊಸೈಟಿಗಳನ್ನು ಗುಣಮಟ್ಟಕ್ಕೆ ತರಲಿಕ್ಕಂಥ ಕೆಲಸ ಇವತ್ತು ಮಾಡಬೇಕಂತಕ್ಕಂಥ ಉದ್ದೇಶದಿಂದ ಇವತ್ತು ನಾನು ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ನಮ್ಮ ತಾಲೂಕಿನ ಜನರಿಗೆ, ರೈತರಿಗೆ ಒಳ್ಳೆಯ ಕೆಲಸವನ್ನು ಮಾಡಿ ತೋರಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತಕ್ಕಂಥ ಉದ್ದೇಶದಿಂದ ಈ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೀನಿ.
ಸರ್, ಹೆಸರು?
ನಾನು ಬಸವರಾಜ್ ಶಿವಲಿಂಗಪ್ಪ ಪಾಟೀಲ್ ನರಿಬೋಳ್ ಅಂತೇಳಿ.
ಓಕೆ.
ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಅವಳಿ ತಾಲೂಕುಗಳಾಗಿರ್ತಕ್ಕಂಥ ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿನ ನಿರ್ದೇಶಕರಾಗಿ, ಅಂದರೆ ಡಿ ಸಿ ಸಿ ಬ್ಯಾಂಕಿನ ಚುನಾ ಚುನಾಯಿತರಾಗಿ ಆಗಿ ಆಯ್ಕೆಯಾಗಿರ್ತಕ್ಕಂಥ ಬಸವರಾಜಗೌಡ ಪಾಟೀಲ್ ನರಗೋಳ ಅವರಿಗೆ ಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಗೆಲುವು ಏನಪ್ಪ ಅಂತಂದರೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಕಾರ್ಯಕರ್ತರು ಕೊಟ್ಟಿರ್ತಕ್ಕಂಥ ಗೆಲುವು ಮತ್ತು ಈ ಒಂದು ತಾಲೂಕಿನಲ್ಲಿ ನಮ್ಮ ನಿಮಗೆ ಆಗಲೇ ಈಗಾಗಲೇ ನಮ್ಮ ನಾಯಕರು ಮಾತಾಡ್ತಕ್ಕಂಥ ಸಂದರ್ಭ ಹೇಳಿದರು, ಮೈತ್ರಿ ಧರ್ಮ ಪಾಲನೆ ಮಾಡಿಲ್ಲ. ಅಂದರೆ ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಮೈತ್ರಿ ಧರ್ಮ ಇದ್ದರೂ ಕೂಡ ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಮಾತ್ರ ಮೈತ್ರಿ ಧರ್ಮ ನಮ್ಮ ಮೈತ್ರಿ ಪಕ್ಷದವರು ಪಾಲನೆ ಮಾಡಿಲ್ಲ. ಆದರೂ ಕೂಡ ನಮ್ಮ ಒಂದು ನಾಯಕರ ಚಾಕಚಕ್ಯತೆಯಿಂದ ಮತ್ತು ಅವರು ಮಾಡಿರ್ತಕ್ಕಂಥ ಅವರ ಜನಾನುರಾಗಿಯಾಗಿ ಕೆಲಸ ಮಾಡಿದ್ದರಿಂದ ಈ ಒಂದು ಅಭೂತಪೂರ್ವವಾದಂಥ ಒಂದು ವಿಜಯವನ್ನು ನಾವು ಕಾಣಲು ಸಾಧ್ಯ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ನಮ್ಮ ನಾಯಕರು ಎಲ್ಲ ಒಂದು ಮುಂಬರ್ತಕ್ಕಂಥ ಯಾವುದೇ ಒಂದು ಚುನಾವಣೆ ಇರಲಿ, ಅದೇ ಒಂದು ಸಂದರ್ಭದಲ್ಲಿ ಈ ಒಂದು ಯಶಸ್ವಿ ಮುಂದೆ ಬರುತ್ತದೆ ಅನ್ನತಕ್ಕಂಥ ವಿಶ್ವಾಸವನ್ನು ನಾವು ವ್ಯಕ್ತಪಡಿಸುತ್ತಾ, ನಿನ್ನೆ ನೀವೆಲ್ಲ ನೋಡಿರ್ಬೋದು, ಗುಲ್ಬರ್ಗದಲ್ಲಿ ನಾವು ಒಂದು ಫಲಿತಾಂಶ ಘೋಷಣೆ ಆದ ತಕ್ಷಣ ಎಷ್ಟು ಜನಸ್ತೋಮ ಅಂತಂದ್ರೆ ಈ ಎಲ್ಲ ತಾಲೂಕುಗಳಲ್ಲಿ ಬಂದಿರತಕ್ಕಂಥ ಕಾರ್ಯಕರ್ತರಿಗಿಂತ ನಮ್ಮ ಜೇವರ್ಗಿಯಿಂದ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಅವರಿಗಿಂತ ಮಿಗಿಲಾಗಿ ಇದ್ದರು ಅನ್ನತಕ್ಕಂಥ ಭಾವನೆಯನ್ನು ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ರು. ಈ ಒಂದು ಚುನಾವಣೆ ಹೇಗೆ ಅಂತಂದ್ರೆ ಮುಂಬರ್ತಕ್ಕಂಥ ಚುನಾವಣೆಗೆ ದಿಕ್ಸೂಚಿ. ಯಾಕಂತಂದ್ರೆ ಇದು ವಿಜಯ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಸಂದರ್ಭ. ಮುಂಬರ್ತಕ್ಕಂಥ ದಿನಗಳಲ್ಲಿ ಕೂಡ ನಮ್ಮ ಪಕ್ಷದಿಂದ ಈ ಒಂದು ನಮ್ಮ ತಾಲೂಕಿನಲ್ಲಿ ಮುಂದೆ ಯಾವುದೇ ಚುನಾವಣೆ ನಡೆಯಲಿ, ಇದೇ ರೀತಿಯಾಗಿ ನಾವು ವಿಜಯ ಪತಾಕೆಯನ್ನು ಹಾರಿಸ್ತೇವೆ ಅನ್ನತಕ್ಕಂಥ ಒಂದು ಮನೋಭಾವನೆಯನ್ನು ನಮ್ಮ ಕಾರ್ಯಕರ್ತರೆಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಈ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಕೂಡ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಂದರೆ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸಿ ನಮ್ಮ ಬಸವರಾಜಗೌಡ ಪಾಟೀಲ್ ನರಬಳವರು ಈಗಾಗಲೇ ಮಾತಾಡತಕ್ಕ ಸಂದರ್ಭದಲ್ಲಿ ಹೇಳಿದರು, ಮುಂಬರ್ತಕ್ಕಂಥ ದಿನಗಳಲ್ಲಿ ತಮ್ಮ ನಿರ್ದೇಶಕರತ್ವ ಅವಧಿಯಲ್ಲಿ ಈ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ರೈತರ ಕಷ್ಟಗಳಿಗೆ ಸ್ಪಂದಿಸಿ ಅವರ ಯಾವುದೇ ಒಂದು ರೀತಿ ಇರಲಿ ಅವರ ಒಂದು ಕಷ್ಟ ಸೌಲಭ್ಯ ಕಷ್ಟಕ್ಕೆ ಸ್ಪಂದಿಸುತ್ತಾ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಂದು ಡಿ ಸಿ ಸಿ ಬ್ಯಾಂಕಿನಿಂದ ಯಾವುದೇ ಒಂದು ಸೌಲಭ್ಯಗಳನ್ನು ನಮ್ಮ ರೈತರ ಮನೆ ಬಾಗಿಲಿಗೆ ತಲುಪಿಸ್ತೀನಿ ಅನ್ನತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಒಂದು ಜೇವರ್ಗಿಯ ಒಂದು ಜೆ ಡಿ ಎಸ್ ಕಾರ್ಯಕರ್ತರು ಹಾಗೂ ಎಲ್ಲ ನಾಯಕರಿಂದ ಅವರಿಗೆ ಉತ್ಪೂರ್ವಕವಾದ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತುಗಳನ್ನು.